ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನನ್ನ ಒಂದು ತಿಂಗಳ ಮಲ್ಲಿಗೆ ಗಿಡದಲ್ಲಿ ಮೊಗ್ಗು ಬಿಡ್ತಾ ಉಂಟು. ಈ ಮೊಗ್ಗು ಈ ಸಣ್ಣ ಗಿಡದಲ್ಲಿ ಮೊಗ್ಗು ಬಿಡಬೇಕಾದ್ರೆ ನಾನು ಯಾವ ರೀತಿ ಆರೈಕೆ ಮಾಡ್ತೇನೆ ಮತ್ತು ಯಾವ ಗೊಬ್ಬರ ಹಾಕ್ತಾ ಇದ್ದೇನೆ ಎಂಬುದು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೇನೆ. ಈ ನನ್ನ ಗಿಡಗಳಿಗೆ ಕೇವಲ ಒಂದು ತಿಂಗಳಾದದಷ್ಟೇ. ನಿಮಗೆ ನಾನು ಒಂದು ತಿಂಗಳ ಮಲ್ಲಿಗೆ ಗಿಡಗಳಿಗೆ ಯಾವ ರೀತಿ ಗೊಬ್ಬರ ಹಾಕಬೇಕು ಎಂಬುದು ವಿಡಿಯೋ ಹಾಕಿದ್ದೇನೆ. ಹಾಗಾಗಿ ಇವತ್ತು ನಾನು ಯಾವ ರೀತಿ ಆರೈಕೆ ಮತ್ತು ಸಣ್ಣ ಗಿಡದಲ್ಲಿ ಚೆನ್ನಾಗಿ ಕವಲು ಹೊಡೆದು ಮೊಗ್ಗು ಬಿಡಬೇಕಾದ್ರೆ ಯಾವ ಗೊಬ್ಬರಗಳನ್ನು ಹಾಕಬೇಕು ಎಂಬುದು ನಾನು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಇಲ್ಲಿ ನಾನು ಮೊದಲನೇದಾಗಿ ಗೊಬ್ಬರ ಹಾಕುವ ಮೊದಲು ಗಿಡದ ಆರೈಕೆಯನ್ನು ಮಾಡ್ತಾ ಇದ್ದೇನೆ. ಕಳೆದ ಒಂದು ವಾರದ ಹಿಂದೆ ನನ್ನ ಗಿಡದ ಬುಡವನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಅದಕ್ಕೆ ಬೇಕಾದಂತಹ ಗೊಬ್ಬರಗಳನ್ನು ಹಾಕಿ ಸೆಟ್ ಮಾಡಿ ಇಟ್ಟಿದ್ದೇನೆ. ಈಗ ನೋಡಿ, ಸಣ್ಣ ಗಿಡದಲ್ಲಿ ನಾನು ಆದಷ್ಟು ನಿಮಗೆ ಸ್ಲೋ ಮಾಡಿ ತೋರಿಸ್ತಾ ಇದ್ದೇನೆ. ನನ್ನ ಗಿಡದ ಪ್ರತಿಯೊಂದು ಗೆಲ್ಲುಗಳಲ್ಲೂ ಮೊಗ್ಗು ಕಾಣ್ತಾ ಉಂಟು. ಅಂದರೆ ಇದಕ್ಕಿಂತ ಮೊದಲು ನಾನು ಈ ಗೊಬ್ಬರಗಳನ್ನು ಹಾಕಿದ್ದೆ, ಹಾಗಾಗಿ ಅಷ್ಟು ಚೆನ್ನಾಗಿ ಚಿಗುರು ಬಂದು ಮೊಗ್ಗು ಬಿಟ್ಟಿದೆ. ಹಾ ಆದರೆ ನಾನೀಗ ಮೊಗ್ಗುಗಳನ್ನು ಕೊಯ್ತಾ ಇಲ್ಲ, ಯಾಕಂತೇಳಿದರೆ ಗಿಡಕ್ಕೆ ಕೇವಲ ಒಂದು ತಿಂಗಳಾದದಷ್ಟೇ. ಹಾಗಾಗಿ ಗಿಡಗಳನ್ನು ನಾನು ಟ್ರಿಮ್ ಮಾಡ್ತಾ ಇದ್ದೇನೆ. ನೋಡಿ ಸ್ನೇಹಿತರೆ, ನಾನು ಎಲ್ಲ ಗಿಡವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಪ್ರತಿಯೊಂದು ಗಿಡದಲ್ಲೂ ಮೊಗ್ಗು ಇಟ್ಟಿದೆ. ನೋಡುವಾಗ ಖುಷಿ ಆಗ್ತದೆ. ಯಾಕಂತ ಹೇಳಿದರೆ ನಾವು ಕಷ್ಟಪಟ್ಟದಕ್ಕೊಂದು ಸಾರ್ಥಕ, ನಾವೇನು ಗೊಬ್ಬರ ಎಲ್ಲ ಹಾಕಿದ್ದೇವೆ ನೋಡಿ, ಅದಕ್ಕೆಲ್ಲ ಒಂದು ಸಾರ್ಥಕ ಅಂತ ಅನಿಸ್ತದೆ. ಹಾಗೆ ನಾನು ಫಸ್ಟ್ ಟೈಮ್ ಮಲ್ಲಿಗೆ ಗಿಡಗಳನ್ನು ನೆಟ್ ನೆಡುವಾಗ, ಅಂದರೆ ನಾನು ನರ್ಸರಿಯಿಂದ ಮಲ್ಲಿಗೆ ಗಿಡಗಳನ್ನು ತಂದಿದ್ದೆ. ನನ್ನ ಗಿಡದಲ್ಲಿ ಅಷ್ಟು ಬೇಗ ಮಲ್ಲಿಗೆ ಗಿಡದಲ್ಲಿ ಮೊಗ್ಗುಗಳು ಬರಲೇ ಇಲ್ಲ. ಸ್ಪ್ರೇಗಳ ಬಳಕೆ ಹಾಕಿದರೂ ಅಷ್ಟು ನನಗೆ ಬೇಗ ರಿಸಲ್ಟ್ ಬರಲಿಲ್ಲ. ಆದರೆ ಈಗ ನನಗೆ ಅದರ ಬಗ್ಗೆ ಸ ಚೆನ್ನಾಗಿ ಗೊತ್ತಿರುವ ಕಾರಣ ಚೆನ್ನಾಗಿ ನಾನು ಆರೈಕೆ ಮಾಡಿ ಅದಕ್ಕೆ ಬೇಕಾದಂತಹ ಸಮಯ ಸಂದರ್ಭದಲ್ಲಿ ಅದಕ್ಕೆ ಬೇಕಾದಂತಹ ಗೊಬ್ಬರಗಳನ್ನು ಹಾಕಿ ಈಗ ಗಿಡದಲ್ಲಿ ಉತ್ತಮ ಒಂದು ಇಳುವರಿಯನ್ನು ಪಡೆಯುತ್ತೇನೆ ಅಂತ ಹೇಳಿದರೆ ಅದು ತಪ್ಪಾಗಲಾಗದು. ಅದಕ್ಕಾಗಿ ನಾನೀಗ ಗೊಬ್ಬರ ಹಾಕುವ ಮೊದಲು ಟ್ರಿಮ್ ಮಾಡ್ತಾ ಇದ್ದೇನೆ. ನಾನಿಲ್ಲಿ ಒಂದು ಎಲೆ ಬಿಟ್ಟು ಅಥವಾ ಎರಡು ಎಲೆ ಬಿಟ್ಟು ಟ್ರಿಮ್ ಮಾಡ್ತಾ ಇದ್ದೇನೆ. ಹೆಚ್ಚಾಗಿ ನಾನು ಒಂದು ಎಲೆ ಬಿಟ್ಟೇ ಕಟ್ ಮಾಡೋದು. ಮತ್ತು ಗಿಡ ಸ್ವಲ್ಪ ಉದ್ದ ಬೆಳ್ತಿದೆ ಅನ್ನೋ ಹಾಗಿದ್ರೆ ಎರಡು ಎಲೆ ಬಿಟ್ಟು ನಾನು ಕಟ್ ಮಾಡ್ತಾ ಇದ್ದೇನೆ. ಎಲೆ ಕಟ್ ಮಾಡುವಾಗ ಇಷ್ಟೇ ಇಂಚಿಟ್ಟು ಕಟ್ ಮಾಡಬೇಕು ಅಂತ ಏನೂ ಇಲ್ಲ, ನಿಮ್ಮ ಇಷ್ಟ, ಹೇಗೆ ಬೇಕು ನಿಮಗೆ ನಿಮಗೆ ಹೇಗೆ ಬೇಕು ಹಾಗೆ ಕಟ್ ಮಾಡ್ಬೋದು. ಕಟ್ ಮಾಡದೆ ಕೂಡ ಇರ್ಬೋದು. ಕಟ್ ಯಾಕೆ ಮಾಡೋದಂತ ಹೇಳಿದರೆ ಸಣ್ಣ ಗಿಡಗಳೇ ಬುಷಿಯಾಗಿ ಬೆಳೆದು ನಿಮಗೆ ಹೆಚ್ಚಿನ ಇಳುವರಿಯನ್ನು ಪಡೀಲಿಕ್ಕೆ ಒಂದು ಉತ್ತಮವಾಗ್ತದೆ ಅನ್ನುವ ಕಾರಣಕ್ಕೋಸ್ಕರ ನಾವು ಟ್ರಿಮ್ ಮಾಡೋದು. ಸುಮಾರು ಆರು ತಿಂಗಳಿನವರೆಗೆ ಕೂಡ ಟ್ರಿಮ್ ಮಾಡ್ತಾರೆ. ಆದರೆ ನಾನು ಕಳೆದ ಬಾರಿ ಫಸ್ಟ್ ಟೈಮ್ ನಾನು ಮಲ್ಲಿಗೆ ಗಿಡ ನೆಟ್ಟಾಗ ಆರು ತಿಂಗಳವರೆಗೆ ನಾನು ಗಿಡಗಳನ್ನು ಟ್ರಿಮ್ ಮಾಡಿದೆ. ಸೆಕೆಂಡ್ ಟೈಮ್ ನಾನು ಕೇವಲ ಮೂರರಿಂದ ನಾಲ್ಕು ತಿಂಗಳವರೆಗೆ ಮಾತ್ರ ಟ್ರಿಮ್ ಮಾಡಿದೆ ಮತ್ತು ಹೂಗಳನ್ನು ಕೊಯ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ಇನ್ನು ನೋಡಬೇಕು, ಈ ಗಿಡದ ಬೆಳವಣಿಗೆ ನೋಡಿ ನಾನು ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ನೋಡಿ, ಮಲ್ಲಿಗೆ ಗಿಡಗಳನ್ನು ಟ್ರಿಮ್ ಮಾಡಿದ ನಂತರ ಆರೈಕೆ ಚೆನ್ನಾಗಿ ಮಾಡಬೇಕು. ಮೊಗ್ಗು ಬರಬೇಕಾದ್ರೆ ಅಥವಾ ಗಿಡದಲ್ಲಿ ಚೆನ್ನಾಗಿ ಚಿಗುರು ಬರಬೇಕಾದ್ರೆ ಮೊದಲನೇದಾಗಿ ನಮ್ಮ ಗಿಡಗಳ ಆರೈಕೆಯನ್ನು ಚೆನ್ನಾಗಿ ಮಾಡಬೇಕು. ನಾನಿಲ್ಲಿ ನನ್ನ ಗಿಡಗಳಿಗೆ ಗೊಬ್ಬರಗಳನ್ನು ಹಾಕ್ತಾ ಇದ್ದೇನೆ. ದನದ ಸೆಗಣಿಯ ಹಟ್ಟಿ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಹಟ್ಟಿ ಗೊಬ್ಬರ ಇಲ್ಲಿ ಹಸಿ ಹಟ್ಟಿ ಗೊಬ್ಬರವನ್ನು ಹಾಕಬಾರ್ದು. ಏನಕ್ಕೆ ಹಸಿ ಹಟ್ಟಿ ಗೊಬ್ಬರ ಹಾಕಬಾರ್ದು ಅಂತ ಹೇಳಿದರೆ, ಏನು ನಮ್ಮ ಮಲ್ಲಿಗೆ ಗಿಡಗಳು ಬೇಗನೆ ಗೆದ್ದಲು ಹಿಡಿದು ಹೋಗ್ತದೆ. ಅದಕ್ಕೋಸ್ಕರ ನಾವು ಹಸಿ ಏನು ಗೊಬ್ಬರವನ್ನು ಹಾಕಬಾರ್ದು. ಹಾಗೆ ನಾನಿವತ್ತು ಗಿಡಗಳಿಗೆ ರಸಗೊಬ್ಬರಗಳನ್ನು ಕೂಡ ಹಾಕ್ತಾ ಇದ್ದೇನೆ. ಯಾವ ರಸಗೊಬ್ಬರ ಎಂಬುದು ಕೂಡ ಈ ವಿಡಿಯೋದಲ್ಲೇ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಕೇವಲ ಗೊಬ್ಬರ ಹಾಕೋದು ಅಷ್ಟೇ ಅಲ್ಲ, ಗೊಬ್ಬರ ಹಾಕಿದ ನಂತರ ನಾನು ಒಂದು ಒಂದು ದಿನ ಬಿಟ್ಟು ನನ್ನ ಗಿಡಗಳಿಗೆ ನಾನು ಜೀವಾಮೃತ ರಸಗೊಬ್ಬರಗಳನ್ನು ಕೂಡ ಹಾಕಿದ್ದೇನೆ. ಹಾಗಾಗಿ ನನಗೆ ಒಳ್ಳೆಯ ರಿಸಲ್ಟ್ ಬಂದಿದೆ. ಆದರೆ ಸಣ್ಣ ಗಿಡಗಳಿಗೆ ನೀವು ಆದಷ್ಟು ಕೆಮಿಕಲನ್ನು ಹಾಕಲಿಕ್ಕೆ ಹೋಗಬೇಡಿ. ಆದಷ್ಟು ನೀವು ನ್ಯಾಚುರಲ್ ಆಗಿರುವಂತಹ ಗೊಬ್ಬರಗಳನ್ನೇ ಹಾಕಿ ಗಿಡಗಳನ್ನು ಉಳಿಸಿ ಅಂತ ಹೇಳ್ಬೋದು. ಕೆಮಿಕಲ್ಗಳನ್ನು ಹಾಕಿ ಈ ಬಿಸಿಲು ತುಂಬ ಬಿಸಿಲಿದೆ, ಬಿಸಿಲಿನ ತಾಪ ತಡೆಯಲಾಗದೆ ಗಿಡಗಳಿಗೆ ಏಟಾಗಿ ಗಿಡಗಳು ಸಾಯುವಂಥ ಚಾನ್ಸಸ್ ತುಂಬಾ ಇದೆ. ಅದಕ್ಕೋಸ್ಕರ ನೀವು ಕೆಮಿಕಲನ್ನು ಅವಾಯ್ಡ್ ಮಾಡಿ ಆದಷ್ಟು ನ್ಯಾಚುರಲ್ ಆಗಿರುವಂತಹ ಗೊಬ್ಬರಗಳನ್ನು ಹಾಕಿದರೆ ಉತ್ತಮ. ಒಂದು ಪಕ್ಷ ನಮಗೆ ನ್ಯಾಚುರಲ್ ಆಗಿರುವಂತಹ ಗೊಬ್ಬರಗಳು ಸಿಗದಿದ್ದರೆ ಏನೂ ಮಾಡಲಿಕ್ಕಾಗೋದಿಲ್ಲ, ಕೆಮಿಕಲ್ ಹಾಕಲೇಬೇಕು. ಕೆಮಿಕಲ್ ಹಾಕುವಾಗ ಅದಕ್ಕೆ ಬೇಕಾದಂತಹ ಮುಂಜಾಗ್ರತೆ ಕ್ರಮಗಳನ್ನು ನೀವು ಕೈಗೊಳ್ಳಬೇಕು. ಇಲ್ಲಾಂದರೆ ನಮಗೂ ರಿಸ್ಕ್, ನಮ್ಮ ಗಿಡಗಳಿಗೂ ರಿಸ್ಕ್. ಅದಕ್ಕೋಸ್ಕರ ಹೇಳಿದ್ದು. ಮತ್ತು ನನ್ನ ಗಿಡ ಇಷ್ಟು ಚೆನ್ನಾಗಿ ಈಗ ಬೆಳೀತಾ ಬೆಳವಣಿಗೆ ಆಗ್ತಾ ಉಂಟು, ನೋಡುವಾಗ ತುಂಬ ಖುಷಿ ಆಗ್ತಾ ಉಂಟು. ಏನಕ್ಕೆ ಅಂತ ಹೇಳಿದರೆ, ನಾನು ಇಷ್ಟು ಚೆನ್ನಾಗಿ ಗಿಡ ಬರಲಿಕ್ಕೆ ನಾನು ಯಾವುದೇ ರೀತಿಯ ಒಂದು ರೂಪಾಯಿ ಕೂಡ ಹಣ ಖರ್ಚು ಮಾಡಲಿಲ್ಲ. ಹಣ ಖರ್ಚು ಮಾಡದೆಯೇ ನನ್ನ ಗಿಡದಲ್ಲಿ ಉತ್ತಮ ಬೆಳವಣಿಗೆ ಬರ್ತಾ ಉಂಟು. ಆಗ ನೋಡುವಾಗ ತುಂಬ ಖುಷಿ ಆಗ್ತಾ ಉಂಟು. ನೋಡಿ ಸ್ನೇಹಿತರೆ, ನಾನಿಲ್ಲಿ ನಿಮಗೆ ಕವಲ್ ಲಾಸ್ಟ್ ಟೈಮ್ ನಾನು ಟ್ರಿಮ್ ಮಾಡಿದ ಗಿಡವನ್ನು, ಹಾಗಾಗಿ ಆ ಗಿಡದಲ್ಲಿ ನೋಡಿ ಕಟ್ ಮಾಡಿದ ಜಾಗದಲ್ಲಿ ಕವಲು ಹೊಡೆದು ಚಿಗುರು ಬಂದಿದೆ. ಆ ರೀತಿ ನಮ್ಮ ಗಿಡದಲ್ಲಿ ಚಿಗುರುಗಳೆಲ್ಲ ಬಂದರೆ ನಮಗೆ ತುಂಬ ಒಳ್ಳೆಯದು. ಏನಕ್ಕೆ ಅಂತ ಹೇಳಿದರೆ ಎರಡು ಕಡೆ ನಮಗೆ ಗಿಡದಲ್ಲಿ ಮೊಗ್ಗು ಬರ್ತದೆ. ಅದಕ್ಕೋಸ್ಕರ ನಮಗೆ ತುಂಬ ಒಳ್ಳೆಯದು. ಟ್ರಿಮ್ ಮಾಡಿ ಏನು ಕವಲು ಹೊಡೆದು ಗೆಲ್ಲುಗಳು ಬಂದರೆ, ಚಿಗುರು ಬಂದರೆ ತುಂಬ ಉತ್ತಮ. ಅಥವಾ ಒಂದು ಚಿಗುರು ಬಂದರೂ ನಮಗೆ ಒಳ್ಳೆಯದೇ. ಹಾಗೆ ನಾನು ನಾನು ನಿಮ್ಗೆ ಹೇಳಿದೆ, ನನ್ನ ಗಿಡಗಳಿಗೆ ಜೀವಾಮೃತ ಏನು ರಸಗೊಬ್ಬರಗಳನ್ನು, ಜೀವಾಮೃತ ಅಂತ ಹೇಳಲಿಕ್ಕಾಗೋದಿಲ್ಲ, ಇದೊಂದು ರಸಗೊಬ್ಬರ ಅಂತ ಹೇಳ್ಬೋದು. ಜೀವಾಮೃತ ಅಂದರೆ ಅದಕ್ಕೆ ಬೇಕಾದಂತಹ ಏನು ಸುಮಾರು ಬಗೆಯದ್ದು ಹಾಕಬೇಕು, ಅದಕ್ಕೆ ನಾವು ಜೀವಾಮೃತ ರಸಗೊಬ್ಬರ ಅಂತ ಹೇಳ್ತೇವೆ. ಇದು ಕೇವಲ ರಸಗೊಬ್ಬರ. ಇದು ಏನಂತ ಹೇಳಿದರೆ ಸ್ನೇಹಿತರೆ, ನೋಡಿ ನೋಡುವಾಗ ಒಂಥರ ಆಗ್ತದೆ, ಆದರೂ ಪರವಾಗಿಲ್ಲ. ದನದ ಸೆಗಣಿ ಉಂಟಲ್ಲ, ದನದ ಸೆಗಣಿಯನ್ನು, ಕೇವಲ ದನದ ಸೆಗಣಿಯನ್ನು ನಾನು ಒಂದು ಏನು ಬಕೆಟಲ್ಲಿ ಅರ್ಧ ಬಕೆಟ್ ದನದ ಸೆಗಣಿಗೆ ಅರ್ಧ ಬಕೆಟ್ ನೀರು ತುಂಬಿಸಿ ಒಂದು ವಾರಗಳ ಕಾಲ ಇಟ್ಟು ನಾನು ಸುಮಾರು ಒಂದು ಆ ಒಂದು ವಾರ ಇಡಲೇಬೇಕು. ಏನಕ್ಕೆ ನಾವು ಒಂದು ವಾರ ಇಡಬೇಕಂತ ಹೇಳಿದರೆ, ಇದು ಈಗ ಸಣ್ಣ ಗಿಡ, ಅಂದರೆ ಬೆಳ್ತಿರುವುದಿಲ್ಲ, ಬೆಳೆ ಬೆಳೀಲಿಕ್ಕೆ ಆರಂಭ ಆಗುವುದು ಅಷ್ಟೇ. ಹಾಗಾಗಿ ನಾವು ಒಂದು ವಾರ ಅದನ್ನು ನಾವೇನು ನೀರಿನಲ್ಲಿ ಕೊಳಿಲಿಕ್ಕೆ ಬಿಡಬೇಕು. ನೀರು ಮತ್ತು ಆ ಸೆಗಣಿ ಚೆನ್ನಾಗಿ ಒಂದು ವಾರ ಕೊಳೆಯಬೇಕು. ದಿನಾ ಒಂದು ಬಾರಿ ನಾವು ಅದರ ಏನು ಬಾಯಿ ಮುಚ್ಚಳವನ್ನು ತೆಗೆದು ಒಂದು ಬಾರಿ ಅದನ್ನು ತಿರುಗಿಸಬೇಕು. ಒಂದು ವಾರ ಕೊಳೆತ ನಂತರ ನಾವು ನೀರು ಮಾಡಿ ನಮ್ಮ ಗಿಡಗಳಿಗೆ ಹಾಕಬೇಕು. ಯಾಕೆ ಒಂದು ವಾರ ಇಡಬೇಕಂತ ಹೇಳಿದರೆ ಅದರಲ್ಲಿ ಗ್ಯಾಸಿನ ಅಂಶ ತುಂಬ ಇರ್ತದೆ, ಮತ್ತು ಹಸಿಯಾಗಿರೋದ್ರಿಂದ ತುಂಬ ಸ್ಟ್ರಾಂಗ್ ಇರ್ತದೆ. ಅದಕ್ಕೋಸ್ಕರ ಒಂದು ವಾರ ಇಟ್ಟು ಅದರಲ್ಲಿರುವಂತಹ ಹಸಿ ವಾಸನೆ ಮತ್ತು ಗ್ಯಾಸಿನ ಅಂಶ ಎಲ್ಲ ಹೋಗಬೇಕು, ನಂತರ ನಮ್ಮ ಗಿಡಗಳಿಗೆ ಹಾಕಬೇಕು. ನೋಡಿ ಸ್ನೇಹಿತರೆ, ನಾನು ಅದನ್ನು ಒಂದು ವಾರ ನನ್ನ ಏನು ಬಕೆಟಲ್ಲಿ ಇಟ್ಟು ಚೆನ್ನಾಗಿ ಕೋ ಇದಾಗಿದೆ, ಏನು ಅದರಲ್ಲಿರುವಂತಹ ಗ್ಯಾಸ್ ಎಲ್ಲ ಹೋಗಿದೆ. ಹಾಗಾಗಿ ಈಗ ನಾನು ಗಿಡಗಳಿಗೆ ಹಾಕ್ತಾ ಇದ್ದೇನೆ. ಆ ದಪ್ಪ ಸೆಗಣಿಯನ್ನು ಒಂದು ಬೇರೆ ಬಕೆಟಿಗೆ ಹಾಕಿ ಅದನ್ನು ನಾನು ಅದಕ್ಕೆ ನಾನು ನೀರು ಹಾಕಿ ಏನು ತೆಳು ಮಾಡ್ತಾ ಇದ್ದೇನೆ. ಹಾಗಂತೇಳಿ ಈಗ ನಾವು ಸ್ವಲ್ಪ ದಪ್ಪ ಹಾಕಬಾರ್ದು, ದೊಡ್ಡ ಗಿಡಗಳಿಗೆ ಹಾಕುವಷ್ಟು ದಪ್ಪ ಹಾಕಬಾರ್ದು. ಏನಕ್ಕೆ ಅಂತ ಹೇಳಿದರೆ ಅವುಗಳಿಗೆ ಹೀರ್ಕೊಳ್ಳುವಂತಹ ಕೆಪಾಸಿಟಿ ಆ ಬೇರುಗಳಿಗೆ ಇರುವುದಿಲ್ಲ. ಅದಕ್ಕೋಸ್ಕರ ಆದಷ್ಟು ತೆಳು ಮಾಡಿ, ಸ್ವಲ್ಪ ತೆಳುವಾದರೂ ಪರವಾಗಿಲ್ಲ, ದಪ್ಪ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಗ್ರೋ ಬ್ಯಾಗಲ್ಲಿರುವವರು ಹೋಲಲ್ಲಿ ಇಳಿದು ಹೋಗುವಂತೆ ಈ ಏನು ಗೊಬ್ಬರ ಸಾರಿ ರಸಗೊಬ್ಬರವನ್ನು ಹಾಕಬೇಡಿ. ಯಾಕಂತ ಹೇಳಿದರೆ ಹೋಲ್ಗಳಲ್ಲಿ ಇಳಿದು ಹೋದರೆ ನಮಗೇನು ಪ್ರಯೋಜನ ಇಲ್ಲ. ಅದಕ್ಕೋಸ್ಕರ ನೀವು ಹೋಲ್ಗಳಲ್ಲಿ ಇಳಿದು ಹೋಗದಾಗೆ ನೋಡಿಕೊಳ್ಳಿ. ಮತ್ತು ನೆಲದಲ್ಲಿ ನೆಟ್ಟಿ ನೆಟ್ಟ ಗಿಡಗಳಿಗೆ ಪರವಾಗಿಲ್ಲ, ಸ್ವಲ್ಪ ಹೆಚ್ಚಾದರೂ, ಯಾಕಂತ ಹೇಳಿದರೆ ಅದು ಮಣ್ಣಿನ ಮಣ್ಣಿನ ಜೊತೆ ಸೇರಿ ನಮ್ಮ ಬೇರಿಗೆ ಉತ್ತಮವಾದ ಇಳುವರಿ ಕೊಡಲಿಕ್ಕೆ, ಒಂದು ಬೇರೆಲ್ಲ ಎಳ್ಕೊಂಡು ಉತ್ತಮವಾದ ಇಳುವರಿ ಕೊಡಲಿಕ್ಕೆ ಒಂದು ಸಹಾಯ ಆಗ್ತದೆ ಅಂತ ಹೇಳ್ಬೋದು. ಮತ್ತೇನಂತ ಹೇಳಿದರೆ ಈ ಗೊಬ್ಬರ ನಾನು ಈಗಲೂ ಹೇಳ್ತೇನೆ, ಒಂದು ವಾರ ನೀವು ಇಡಲೇಬೇಕು ನೀರಲ್ಲಿ. ಹಸಿ ಹಸಿ ಹಾಕಿದರೆ ನಿಮ್ಮ ಗಿಡ ಸಾಯುವಂಥ ಚಾನ್ಸಸ್ ತುಂಬಾ ಇದೆ. ಅದಕ್ಕೋಸ್ಕರ ನೀವು ಹಸಿ ಸೆಗಣಿಯ ನೀರನ್ನು ನೀವು ಹಾಕಲಿಕ್ಕೆ ಹೋಗಬೇಡಿ. ಮತ್ತು ಈ ಏನು ರಸಗೊಬ್ಬರದ ಜೊತೆ ಗೋಮೂತ್ರವನ್ನು ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಗೋಮೂತ್ರ ತುಂಬ ಸ್ಟ್ರಾಂಗ್ ಇರ್ತದೆ, ಅದಕ್ಕೋಸ್ಕರ ಗೋಮೂತ್ರವನ್ನು ಆ್ಯಡ್ ಮಾಡಲಿಕ್ಕೆ ಹೋಗಬೇಡಿ. ಈ ಸಣ್ಣ ಗಿಡಗಳಿಗೆ ಹಾಕಬಾರ್ದು, ಅದು ಸ್ವಲ್ಪ ಬೆಳೆತ ನಂತರ ಗಿಡಗಳಿಗೆ ಹಾಕ್ಬೋದು. ಸ್ನೇಹಿತರೆ, ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ನಿಮಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಅಲ್ಲಿ ಉತ್ತರಿಸ್ತೇನೆ ನಿಮಗೆ. ಎಲ್ಲರಿಗೂ ಧನ್ಯವಾದಗಳು. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.